Hi friends, welcome to Kundapra Henmakla Lifestyle.
Friends, ನಾವಿವತ್ತು ಪತ್ರೊಡೆ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ನೋಡಿ ಇಷ್ಟು ಕೆಸ ತಗೊಂಡು ಬಂದಿದ್ದೇವೆ. ಆದರೂ ಇಷ್ಟು ಕೆಸನ ನಾವೇನು ಪತ್ರೊಡೆ ಮಾಡಲ್ಲ, ಸ್ವಲ್ಪ ಮಾತ್ರ ಪತ್ರೊಡೆ ಮಾಡಿ ಮತ್ತೆ ಸಾರಿಗೆ ಉಪಯೋಗಿಸ್ತೇವೆ. ನೋಡಿ ಈ ಥರ ಇದೆ.
ಫ್ರೆಂಡ್ಸ್, ಪತ್ರೊಡೆ ಮಾಡಲಿಕ್ಕೆಲ್ಲ ಆ ಸಾಮಗ್ರಿಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಹಾಗೆಯೇ ಒಂದು ಸ್ವಲ್ಪ ಮೆಂತ್ಯ ತಗೊಂಡಿದ್ದೇವೆ. ಅದರ ಜೊತೆಗೆ ಒಂದು ಐದಾರು ಒಣಮೆಣಸು ಮತ್ತು ಸ್ವಲ್ಪ ಹುಣಸೆ ಹಣ್ಣು. ಖಾರ ಬೇಕಾದಷ್ಟು ನೀವು ಮೆಣಸು ತಗೊಳ್ಬೋದು. ಹಾಗೆಯೇ ಬೆಳ್ತಿಗೆ ಅಕ್ಕಿಯನ್ನು ನೆನೆಸಿ ಇಟ್ಕೊಂಡಿದ್ದೇವೆ. ಸ್ವಲ್ಪ ಕಾಯಿ ತುರಿಯನ್ನು ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ಅದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಎಲ್ಲ ಸಾಮಾನು ಸಾಮಗ್ರಿಗಳನ್ನು ಒಟ್ಟಿಗೆ ಹಾಕಿ ಹರ್ಕೊಳ್ಳೋಣ. ಅಕ್ಕಿ ಹಾಕೋತಿದ್ದೇವೆ. ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೇವೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಈಗ ರುಬ್ಕೊಳ್ಳೋಣ. ನೋಡಿ, ಮಸಾಲೆ ಅರ್ಧ ರೆಡಿಯಾಗಿದೆ. ಇಷ್ಟು ನುಣ್ಣಗಾದರೆ ಸಾಕು. ನೋಡಿ, ಇದೇ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ತೀರಾ ದಪ್ಪನೂ ಆಗಬಾರ್ದು, ತೀರಾ ನೀರು ಸಹ ಆಗಬಾರ್ದು. ಫ್ರೆಂಡ್ಸ್, ಪತ್ರೊಡೆ ಮಾಡುವಾಗ ಮೇಯ್ನ್ ವಿಷಯ ಏನು ಅಂತ ಹೇಳಿದರೆ, ಕೆಸುವಿನ ಎಲೆ ಹಿಂಬದಿಯ ದಂಟನ್ನು ತೆಗೊಳ್ಬೇಕು ತೆಗೆದುಕೊಳ್ಬೇಕು. ಇಲ್ಲಾಂದರೆ ಬಾಯಿ ತುರಿಸ್ತದೆ. ಇದನ್ನು ನೀಟಾಗಿ ತಗೊಳ್ಬೇಕು. ಇದರ ಹಿಂಬದಿಯ ದಂಟನ್ನು ಸ್ವಲ್ಪ ದಪ್ಪ ದಪ್ಪ ದಂಟಿದ್ದನ್ನೆಲ್ಲ ತೆಗಿಬೇಕು. ಹೀಗೆ ಎಲ್ಲ ಎಲೆಯದು ದಂಟನ್ನು ತಗೊಳ್ತೇವೆ. ಈಗ ಈಗ ಮಸಾಲೆಯನ್ನು ಕೆಸುವಿಗೆ ಹಚ್ಕೊಳ್ತಾ ಇದ್ದೇವೆ. ಕೆಸುವನ್ನು ನೋಡಿ ಉಲ್ಟ ಮಾಡ್ಕೊಂಡಿದ್ದೇವೆ. ಉಲ್ಟ ಮಾಡ್ಕೊಂಡು ಹಚ್ಕೊಳ್ಬೇಕು. ಇದು ಹಾಲು ಕೆಸ. ಕೆಲವೊಮ್ಮೆ ಈ ರಸ್ತೆ ಬದಿಯಲ್ಲಿ ಆಗುತ್ತಲ್ಲ, ಅದು ಬೇರೆ ಕೆಸ. ಇದು ಹಾಲು ಕೆಸ. ನೋಡಿ, ಕಲರ್ ಚೇಂಜ್ ಇದೆ. ಈಗ ಹಚ್ಕೊಳ್ಳೋಣ. ನೀಟಾಗಿ ಇದನ್ನು ಎಲ್ಲ ಕಡೆ ಹಚ್ಕೋಬೇಕು. ಹೀಗೆ ಒಂದ್ರ ಮೇಲೆ ಒಂದೊಂದು ಎಲೆ ಇಟ್ಟು ಹಚ್ತಾ ಹೋಗಬೇಕು. ಆಮೇಲೆ ಮಡಚ್ಲಿಕ್ಕಿದೆ. ಈಗ ಮಡಚ್ಕೊಳ್ತಾ ಇದ್ದೇವೆ. ಎಲೆ ಹಚ್ಚಿದ್ದೇವೆ. ಎರಡು ಎಲೆಗೆ ಮಾತ್ರ ಹಚ್ಕೊಂಡಿದ್ದೇವೆ ನಾವು. ಈಗ ಇದನ್ನು ಮಡಚೋಣ.
ನೋಡಿ ಫ್ರೆಂಡ್ಸ್, ಈಗ ನಾಲ್ಕು ಎಲೆನೂ ಈ ಥರ ಮಡಚಿ ಇದು ಇಡ್ಲಿ ಆಟದಲ್ಲಿ ನಾವು ಬೇಯಲಿಕ್ಕೆ ಇಟ್ಟಿತ್ತು, ಇಡ್ಲಿಕ್ಕೆ ರೆಡಿ ಮಾಡಿದ್ದು. ನೋಡಿ ಈಗ ಇದು ಕಾಲು ಗಂಟೆ ಬೆಂದ ಮೇಲೆ ಮತ್ತೆ ತೋರಿಸ್ತೀನಿ ಫ್ರೆಂಡ್ಸ್. ಈಗ ಬೆಂತ ನೋಡುವ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ತೆಗೆದು ಇನ್ನೊಂದು ಪಾತ್ರೆಗೆ ಹಾಕೊಳ್ಳೋಣ. ನೋಡಿ, ಈಗ ಪಾತ್ರೆಗೆ ಹಾಕೊಂಡಿತ್ತು ಒಂದು ಪ್ಲೇಟಿಗೆ. ಈಗ ಇದನ್ನು ನಿಧಾನ ಕಟ್ ಮಾಡಬೇಕು. ನೋಡಿ, ಚೆನ್ನಾಗಿ ಬೆಂದಿದೆ. ಇದು ಬಿಸಿ ಉಂಟು, ಸ್ವಲ್ಪ ತಣ್ಣಗಾದ್ಮೇಲೆ ಕಟ್ ಮಾಡ್ಬೋದು. ನೋಡಿ, ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಬೇಕು. ನಂತರ ಇದಕ್ಕೊಂದು ಒಗ್ಗರಣೆ ಕೊಟ್ಟರೆ ರುಚಿಕರವಾದ ಪತ್ರೊಡೆ ತಿನ್ನಲಿಕ್ಕೆ ರೆಡಿಯಾಗಿರತ್ತೆ. ನೋಡಿ, ಎಷ್ಟು ಒಳ್ಳೆ ಸ್ಮೆಲ್ ಬರ್ತಾ ಉಂಟು ನೋಡಿ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.